ಏನು ಹೇಳ್ತಾರೇನೋ, ರಿಪೋರ್ಟ್ ಏನು ಬರುತ್ತೇನೋ ಅಂತೇಳಿ ಭಯ ಭಯ. ಗೈಸ್ ನೋಡ್ರಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಬ್ರು. ಈ ಪಿಕ್ ನೋಡಿ ನಂಗೆ ಫುಲ್ ಖುಷಿ ಖುಷಿ ಆಗಕೊಂತ ಬಿಡ್ತಾರೆ. ಹಿಂಗೆ ನೋಡಿ, ಒಬ್ಬೊಬ್ಬರಿಗೆ ನಾನು ಅಮೂಲ್ಯ ನಾಯಕ್ ಅಂತ ಕ್ರಿಯೇಟ್ ಮಾಡ್ಬಿಡಿನಲ್ಲ, ನನ್ನ ಹೆಸರು ಏನಂತ ಗೊತ್ತಿಲ್ಲ. ಒಬ್ಬ ಒನ್ ಇದೆ ನೋಡಿ ಗೈಸ್. ಅಮ್ಮ, ಕ್ಯೂರಿಯಾಸಿಟಿ ಐತಾ? ಏನು ಮುಚ್ಚರಿ ಇಬ್ರು. ನಿನಗೆ ಕಣ್ ತೆಗಿಬಾರ್ದು, ಸ್ವಲ್ಪ ಓಪನ್ ಮಾಡ್ರಿ. ಸೇರಿ ನಾವು, ನಾನು, ಸಾವು, ಜ್ಯೋತಿ, ಹೆಂಗ್ ರೇಷ್ಮಾ ಹಂಗಿರ್ತೀವಿ ನೋಡು ನೀವು. ಕ್ಯೂಟ್ ವ್ಲಾಗ್ ಗೈಸ್ ಇದು. ಕ್ಯೂಟ್ ಕ್ಯೂಟ್ ವ್ಲಾಗ್ ಅನ್ಸುತ್ತೆ ನನಗೆ ಯಾಕೆ.
ನನಗೆ ಗಾಯ ಆದರೆ ಅವಳು ಅತ್ತು ಕರೆವಳು ನನಗೆ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Welcome back to my YouTube channel. ನೋಡಿರಿ, ಬರೇ ಮದುವೆ ಮದುವೆ ಸುಗ್ಗಿ ಒಳಗಿದ್ದೆ. ಇವಾಗ ಮದುವೆ ಮುಗೀತು, ಮದುವೆ ವ್ಲಾಗ್ಸೂ ಮುಗಿದ್ವು. ಸೊ ನಾನು ಆ್ಯಕ್ಚುಲಿ 15ನೇ ತಾರೀಕು ಹೋಗೋದಿತ್ತು ಗೈಸ್, ಬಟ್ ಮದುವೆ 17ಕ್ಕೆ ಇದ್ದಿದ್ದರಿಂದ ಹಾಸ್ಪಿಟ್ಲಿಗೆ ಹೋಗೋದಿತ್ತು. ಮದುವೆ ಮುಗಿದ್ಮೇಲೆ ಹೋಗಿ ಹೋದ್ರಾಯ್ತು ಅಂತ ಬಿಟ್ಟಿದ್ದೆ. ಸ್ಕ್ಯಾನಿಂಗ್ ಇತ್ತು. ಏನು ಸ್ಕ್ಯಾನಿಂಗ್ ಅಂದರೆ Anomaly scanning, main scanning guys. ಇದು 6 ಮಂತಲ್ಲಿ ಮಾಡಿಸ್ಬೇಕಂತ ಡಾಕ್ಟ್ರ್ ಹೇಳಿದ್ರು ನಂಗೆ, ಲಾಸ್ಟ್ ಮಂತ ಮಾಡಿಸ್ಕೊಂಡು ರಿಪೋರ್ಟ್ ತೊಗೊಂಡು ಬನ್ನಿ ಅಂತ. ಬಟ್ 2 ಡೇಸ್ ಡಿಲೇ ಮಾಡಿ ಇವಾಗ ಹೋಗ್ತಾ ಇದ್ದೀನಿ. ಏನು ಹೇಳ್ತಾರೆ ಡಾಕ್ಟರ್, ಹೆಂಗೆ ರಿಪೋರ್ಟ್ ಏನು ಬರುತ್ತಾ, ಹೆಂಗೈತಿ ಅಂತ, ಎಷ್ಟು ಮಂತು ಅಂತ ಹೇಳ್ತೀನಿ. ಹಾಗೆ ನನ್ನ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಜ್ಯೋತಿ, ಸಾವು ಯಾರೂ ಬರ್ತಾಯಿಲ್ಲ ಗಾಯ್ಸ್. ಇಲ್ಲಿ ನಾನು ನಮ್ಮ ಮನೆಯವ್ರ ಜೊತೆನೇ ಹೋಗ್ತಾಯಿದ್ದೀನಿ. ನಮ್ಮ ಸಿಸ್ಟರ್ ರೇಣುಕಾ ಅವರು ಚೀಟಿ ಮಾಡಿಸಿದ್ದಾರೆ. ಓಕೆ, ಆದರೆ ಅಲ್ಲಿ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಬಂದಮೇಲೆ ನಿಮ್ಗೆ ರಿಪೋರ್ಟ್ ತೋರಿಸ್ತೀನಿ. ಹಾಗೆ ನನ್ನ ವಿಡಿಯೋನ ನೋಡ್ತಾ ಇರ್ರಿ. ಹಾಯ್, ಹಲೋ, ಎಲ್ಲರಿಗೂ ನಮಸ್ತೆ. Welcome back to my YouTube channel. ನೋಡಿರಿ, ಬರೇ ಮದುವೆ ಮದುವೆ ಸುಗ್ಗಿ ಒಳಗಿದ್ದೆ. ಇವಾಗ ಮದುವೆ ಮುಗೀತು, ಮದುವೆ ವ್ಲಾಗ್ಸೂ ಮುಗಿದ್ವು. ಸೊ ನಾನು ಆ್ಯಕ್ಚುಲಿ 15ನೇ ತಾರೀಕು ಹೋಗೋದಿತ್ತು ಗೈಸ್, ಬಟ್ ಮದುವೆ 17ಕ್ಕೆ ಇದ್ದಿದ್ದರಿಂದ ಹಾಸ್ಪಿಟ್ಲಿಗೆ ಹೋಗೋದಿತ್ತು. ಮದುವೆ ಮುಗಿದ್ಮೇಲೆ ಹೋಗಿ ಹೋದ್ರಾಯ್ತು ಅಂತ ಬಿಟ್ಟಿದ್ದೆ. ಸ್ಕ್ಯಾನಿಂಗ್ ಇತ್ತು. ಏನು ಸ್ಕ್ಯಾನಿಂಗ್ ಅಂದರೆ Anomaly scanning, main scanning guys. ಇದು 6 ಮಂತಲ್ಲಿ ಮಾಡಿಸ್ಬೇಕಂತ ಡಾಕ್ಟ್ರ್ ಹೇಳಿದ್ರು ನಂಗೆ, ಲಾಸ್ಟ್ ಮಂತ ಮಾಡಿಸ್ಕೊಂಡು ರಿಪೋರ್ಟ್ ತೊಗೊಂಡು ಬನ್ನಿ ಅಂತ. ಬಟ್ 2 ಡೇಸ್ ಡಿಲೇ ಮಾಡಿ ಇವಾಗ ಹೋಗ್ತಾ ಇದ್ದೀನಿ. ಏನು ಹೇಳ್ತಾರೆ ಡಾಕ್ಟರ್, ಹೆಂಗೆ ರಿಪೋರ್ಟ್ ಏನು ಬರುತ್ತಾ, ಹೆಂಗೈತಿ ಅಂತ, ಎಷ್ಟು ಮಂತು ಅಂತ ಹೇಳ್ತೀನಿ. ಹಾಗೆ ನನ್ನ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತು ಜ್ಯೋತಿ, ಸಾವು ಯಾರೂ ಬರ್ತಾಯಿಲ್ಲ ಗಾಯ್ಸ್. ಇಲ್ಲಿ ನಾನು ನಮ್ಮ ಮನೆಯವ್ರ ಜೊತೆನೇ ಹೋಗ್ತಾಯಿದ್ದೀನಿ. ನಮ್ಮ ಸಿಸ್ಟರ್ ರೇಣುಕಾ ಅವರು ಚೀಟಿ ಮಾಡಿಸಿದ್ದಾರೆ. ಓಕೆ, ಆದರೆ ಅಲ್ಲಿ ವ್ಲಾಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ಬಂದಮೇಲೆ ನಿಮ್ಗೆ ರಿಪೋರ್ಟ್ ತೋರಿಸ್ತೀನಿ. ಹಾಗೆ ನನ್ನ ವಿಡಿಯೋನ ನೋಡ್ತಾ ಇರ್ರಿ.
ಗಾಯ್ಸ್ ನೋಡ್ರಿ, ಯಾವತ್ತು ಏನೋ ತಗೊಂಬರ್ಬೇಕಂತ ಗಂಗಾವತಿಗೆ ಹೋಗಿದ್ನಲ್ಲ, ನಮ್ಮ ತಮ್ಮ ನಿನ್ನೆ ತೊಗೊಂಬಂದಾನ್ರಿ. ಅವತ್ತು ಕಂಫರ್ಟೇಬಲ್ ಆಗಲಿಲ್ಲ ನಾವು ಬರುವಾಗ ತರಕ್ಕೆ. ನಮ್ಮ ತಮ್ಮ ಬೈಕಲ್ಲಿ ಹೋಗಿ ತಗೊಂಬಂದಾನ್ರಿ ಜಗ್ಗ. ಅಲ್ಲೇ ದುಡ್ಡು ಕೊಟ್ಟು ಹೇಳಿ ಇಟ್ಟು ಬಂದಿದ್ದೆ. ಈ ಜಾಗನೇ ಇಲ್ಲ ಗೈಸ್, ಹಾಲ್ ಬೇರೆ ಚಿಕ್ಕದು, ಇದು ಕೂಡ ಕಂಫರ್ಟೇಬಲ್ ಆಗುತ್ತಾ ಅಂತೇಳಿ ನಂಗೆ ಇದು ಇಷ್ಟ ಆಗಿತ್ತು. ಒಬ್ಬರು ನಮ್ಮ ರಿಲೇಷನ್ ಮನೆ ಒಳಗೆ ಇದೆ, ಅದಕ್ಕೆ ಇದನ್ನ ತೊಗೊಂಡು ನೋಡ್ರಿ. ಆರಾಮ್ ಕೂಡ್ಬೋದು, ಆರಾಮ್ ಚೇರ್ ಅಂತ ಇದ್ರ ಹೆಸರು. ನಾನು ಇಷ್ಟು ದಿನ ಮದುವೆಗೆಲ್ಲ ಓಡಾಡಿದ್ದೆ. ರೆಸ್ಟ್ ಅಂದ್ರೆ ರೆಸ್ಟ್ ಮಾಡೀನಿ, ಕೆಲಸ ಏನು ಮಾಡಿಲ್ಲ, ಸುಮ್ಮನೆ ಸುತ್ತಾಡೋದು ಓಡಾಡೋದು ಮಾಡಿನಲ್ಲ ಗಾಯ್ಸ್. ಫುಲ್ ಏನು ಹೇಳ್ತಾರೇನೋ, ರಿಪೋರ್ಟ್ ಏನು ಬರುತ್ತೇನೋ ಅಂತೇಳಿ ಭಯ ಭಯ ಐತಿ. ಸ್ವಲ್ಪ ನರ್ವಸ್ ಆಗೀನಿ, ಅಲ್ಲಿ ಹೋದ್ಮೇಲೆ ಸರಿ ಹೋಗುತ್ತಾ. ಹಾಗೇನಿಲ್ಲ, ಬರೇ ಹಂಗೆ ಅವಾಗ ಒಂದ್ಸಲ ಹಂಗೆ ಆದಾಗಿಂದ ಸ್ವಲ್ಪ ಬ್ಯಾಡ್ ಥಿಂಕಿಂಗ್ಸು, ಬ್ಯಾಡ್ ವೈಬ್ಸ್ ಭಾಳ ಬರ್ತಾವ್ರಿ ನನ್ನ ಕಡೆಗೆ. ಇಲ್ಲಾಂದ್ರೆ ನಾನು ಫುಲ್ ಪಾಸಿಟಿವ್ ಇರ್ತೀನಿ. ಅವಾಗ ಎರಡು ಪಾಪವಾಗಿ ಒಂದು ಇದಾಗೈತಿ ಒಂದು ಐತಿ ಅಂದಾಗಿಂದ ಸ್ವಲ್ಪ ಬ್ಯಾಡ್ ಥಿಂಕಿಂಗ್ ಮಾಡಾಕಂತೀನಿ. ಅದು ಬಿಟ್ಟರೆ ನಾನು ಫುಲ್ ಪಾಸಿಟಿವ್ ಇದ್ದೀನಿ. ನರ್ವಸ್ ಐತಿ, ತೋರಿಸ್ತೀನಿ ಬರ್ರಿ ನಿಮಗೂ ನನ್ನ ರಿಪೋರ್ಟ್ ಏನು ಬರುತ್ತಾ, ಈ ಸಲ ಹಾರ್ಟ್ ರೇಟ್ ಎಷ್ಟೈತಿ, ಮತ್ತು ಯಾವ ಪ್ಲಾಸೆಂಟ ಐತಿ, ಏನಂತ ಐತಿ ಅಂತೇಳಿ, ಯಾವಾಗ ಡೇಟ್ ಕೊಡ್ತಾರೆ, ಮತ್ತು ಸ್ವಲ್ಪ ಡೇಟ್ಸ್ ಏನೋ ಚೇಂಜ್ ಆಗ್ತಿರುತ್ತಂತ. ಈ ಸಲ ಏನು ಬರುತ್ತಾ ರಿಪೋರ್ಟ್ ಒಳಗೆ ನೋಡಿ ನಿಮ್ಗೆ ಹೇಳ್ತೀನಿ. ಮತ್ತು ಇನ್ನೊಂದು ಬೇಬಿ ಏನಾಯ್ತು, ಅದಕ್ಕೆ ಅದು ಏನಾದರೂ ಈ ಸಲ ಸ್ಕ್ಯಾನಿಂಗ್ನಾಗ ಬಂದೈತಾ ಇಲ್ವಾ ಅಂತೇಳಿ ತೋರಿಸ್ತೀನಿ. ಹಾಗೆ ನನ್ನ ವಿಡಿಯೋ ನೋಡ್ತಾಯಿರಿ.
ನೋಡಿರಿ, ನಾನು ರೆಡಿಯಾಗಿದ್ದೆ. ಆಮೇಲೆ ನಮ್ಮ ಹಸ್ಬೆಂಡ್ ಬಂದರು, ಇಬ್ಬರು ಸೇರಿ ಮತ್ತೆ ಬೈಕ್ ಮೇಲೆ ಹೋದ್ವಿ. ನಾವು ಡೈರೆಕ್ಟ್ ಸ್ಕ್ಯಾನಿಂಗ್ ಹಾಸ್ಪಿಟಲ್ಗೆ ಹೋದ್ವಿ ನೋಡಿ ಗೈಸ್. ಸ್ಕ್ಯಾನಿಂಗ್ ಮಾಡೋ ಕಡೆ ಫುಲ್ ರಶ್ ಇತ್ತು. ರೇಣುಕಾನು ಬಂದಿದ್ಲು. ಹಾಗೆ ಸ್ಕ್ಯಾನಿಂಗ್ ಮಾಡಿಸ್ಕೊಂಡು ಮತ್ತೆ ಹಾಸ್ಪಿಟಲ್ಗೆ ಹೊರಡಬೇಕಿತ್ತು. ನೋಡಿರಿ, ಸ್ಕ್ಯಾನಿಂಗ್ ರಿಪೋರ್ಟ್ ತೊಗೊಂಡು ನಾನು ಚೆಕಪ್ ಮಾಡಿಸ್ಕೊತಿದ್ನೆಲ್ಲ ಗೈಸ್, ಹಾಸ್ಪಿಟ್ಲಿಗೆ ಹೋಗಬೇಕಾಗಿತ್ತು. ಮತ್ತು ನಾನು ನಮ್ಮ ಹಸ್ಬೆಂಡು ಸೇರಿ ಮತ್ತೆ ಅಲ್ಲಿಗೆ ಹೋದ್ವಿ. ರೇಣು ಕೂಡ ಮತ್ತೆ ಅಲ್ಲಿಗೆ ಬಂದಿದ್ಲು. ನೋಡ್ರಿ, ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಫೈನಲಿ ತೋರಿಸ್ಕೊಂಡ್ವಿ ಡಾಕ್ಟ್ರ್ ಹತ್ರ. ರೇಣು ನೋಡ್ರಿ ಯಾರ ಜೊತೆನೋ ಮಾತಾಡಿ ಬಂದ್ಲು. ನಾನು ಹಂಗೆ ಟ್ಯಾಬ್ಲೆಟ್ಸ್ ತೊಗೊಳಕಂತಿದ್ದೆ.
ಗೈಸ್ ನೋಡ್ರಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಇಬ್ರು. ಆ್ಯಕ್ಚುಲಿ ನಾನು ಈಕಿಗೆ ತಗೊಳಕ್ ಹೋದಾಗ ನಾನು ತಗೊಂಡಿದ್ನಿ ಇಷ್ಟಪಟ್ಟು, ಯೆಲ್ಲೋ ಕಲರ್ ಇಷ್ಟ ಅಂತ ನೋಡು. ಅನ್ಎಕ್ಸ್ಪೆಕ್ಟೆಡ್ ಅಲ್ಲಿ ನಾನು ಈಕಿ ಹೇಳಿಲ್ಲ, ಈಕಿ ನನಗೆ ಹೇಳಿಲ್ಲ. ಇಬ್ರು ಫುಲ್ ಶಾಕ್ ಆಗ್ಬಿಟ್ಟಿಲ್ಲ, ಇಬ್ರು ಟ್ವಿನ್ನಿಂಗ್ ಆಗ್ಬಿಟ್ಟಿವಿ ಅಂತೇಳಿ. ಓಕೆ ಗೈಸ್, ಇವಾಗ ಊಟ ಮಾಡಿ ಮನೆಗೆ ಹೊರಡ್ತೀವಿ. Bye bye, thank you for coming, thank you for caring.
ನೋಡ್ರಿ, ಹಾಸ್ಪಿಟಲ್ ಕೆಲಸ ಎಲ್ಲ ಮುಗೀತು. ನಂಗಂತೂ ಫುಲ್ ಹಸುವಾಗಕ್ಕಂತಿತ್ತು. ಆಲ್ರೆಡಿ 3 ಗಂಟೆ ಆಗ್ಬಿಟ್ಟಿತ್ತು. ಸೊ ಅಲ್ಲೇ ಖಾನಾವಳಿಗೆ ಹೋಗಿ ಏನೋ ಫುಲ್ ಸ್ಪೆಷಲ್ ಮಾಡಿದ್ರು ಗೈಸ್, ಶೇಂಗಾ ಹೋಳಿಗೆ ಅಂತ ಊಟ ಮಾಡಿದ್ವಿ ನೋಡಿ.
ಅಲ್ಲೇ ನಮ್ಮ ರಾಯರ ಸ್ವಾಮಿದ ಫೋಟೋ ಕಾಣ್ತು, ಒಳ್ಳೇದಾಗಲಿ ಅಂತ ಬೇಡ್ಕೊಂಡೆ ಗಾಯ್ಸ್. ನೋಡ್ರಿ, ನಾನು ಒಂದು ಆರಾಮ್ ಚೇರ್ ತೊಗೊಂಡಿದ್ನಲ್ಲ, ಅದಕ್ಕೆ ಸಪೋರ್ಟಿವ್ ಆಗಿ ಒಂದು ಬೆಡ್ ಥರ ಬೇಕಾಗಿತ್ತು. ಸೊ ಅಲ್ಲೇ ಒಂದು ಖಾದಿ ಭಂಡಾರ ಅಂತ ಶಾಪ್ ಇದೆ ಗಾಯ್ಸ್, ಆ ಶಾಪಲ್ಲಿ ಹೋಗಿ ತೊಗೊಂಡೆ ನೋಡಿ ಇದನ್ನು.
ನೋಡಿದ್ರಲ್ಲ ಗೈಸ್, ಹಾಸ್ಪಿಟಲ್ದಾಗ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಜ್ಯೋತಿ ಸಾವು ಬರ್ತಿದ್ರು, ಪ್ರತಿ ಸಲ ವ್ಲಾಗ್ ಮಾಡ್ತಿದ್ದೆ, ಫುಲ್ ಹೋಗಿದ್ದು ಬಂದಿದ್ದು ನಿಂತಿದ್ದು ಎಲ್ಲ ಮಾಡ್ತಿದ್ದೆ. ಬಟ್ ಇವತ್ತು ನಮ್ಮ husband ಜೊತೆ ಹೋಗಿರೋದಕ್ಕೆ ಅವ್ರೇನು ಅಂದ್ರೆ ನಾನು ಮಾತಾಡಲ್ಲ ಅಷ್ಟೇ, ಆಮೇಲೆ ವಾಯ್ಸ್ ಕೊಟ್ರೆ ಆಯ್ತು ಅಂತ ಒಂದೊಂದು ಕ್ಲಿಪ್ ಮಾಡ್ಕೊಂಡು ವಾಯ್ಸ್ ಕೊಟ್ಟೆ ಗೈಸ್ ಅದಕ್ಕೆ. ಮತ್ತು ರಿಪೋರ್ಟ್ನ ಡಾಕ್ಟರ್ ಏನಂದ್ರು, Anomaly ಸ್ಕ್ಯಾನಿಂಗ್ ನಾನೇನು ಮಾಡಿದೆ ಅಂದ್ರೆ ಆ ರಿಪೋರ್ಟ್ ತೊಗೊಂಡು ಮತ್ತೆ ಡಾಕ್ಟ್ರ್ ಹತ್ರ ಹೋಗ್ಬೇಕಾಗಿತ್ತು, ಎರಡು ಕೆಲಸ ಇತ್ತು. ನನ್ನ ಪುಣ್ಯ ಏನಪ್ಪ ಅಂತಂದರೆ ಡಾಕ್ಟರ್ ಸಿಕ್ಕರು, ಸ್ಕ್ಯಾನಿಂಗು ಬೇಗ ಆಯಿತು. ಅದಕ್ಕೋಸ್ಕರ ಬೇಗ ಮನೆಗೆ ಬಂದು ರಿಪೋರ್ಟನ್ನು ತೋರಿಸ್ಬಿಡೋಣ ಅಂತೇಳಿ ವ್ಲಾಗ್ ಮಾಡಾಕತ್ತೀನಿ ನೋಡಿರಿ. ಎಲ್ಲ ನನ್ನ ನರ್ವಸ್ನೆಸ್ಸಿಗೆ ಆನ್ಸರ್ ಸಿಕ್ತು ಗೈಸ್, ಎಲ್ಲ ಓಕೆ. ಈ ರಿಪೋರ್ಟ್ ಸೇಮ್ ತೋರಿಸ್ತೀನಿ ರೀ. ಇನ್ನೊಂದು ನೋಡ್ರಿ, ಇದು ನಮ್ಮ ಅಣ್ಣನ ಅಮ್ಮಲೆಗೆ ತೋರ್ಸಂತಲ್ರಿ ಪಿಕ್. ಈ ಪಿಕ್ ನೋಡಿ ನಂಗೆ ಫುಲ್ ಖುಷಿ ಖುಷಿ ಆಗಕೊಂತ ಬಿಡ್ತಾರೆ. ರೇಣುಕಾಗನ ಎಷ್ಟು ಕ್ಯೂಟ್ ಐತಲ್ಲ ಇದು ಅನ್ನಕೊಂತಿದ್ಲ. ತೋರಿಸ್ತೀನಿ ನೋಡ್ರಿ. ಎಲ್ಲ ಓಕೆ ಅಂತ ಹೇಳಿದ್ರು ಡಾಕ್ಟರ್, ಓಕೆ ಅಂತ ಹೇಳಿದ್ರು. ಸ್ಕ್ಯಾನಿಂಗ್ ಎಲ್ಲ ನಾರ್ಮಲ್ ಐತಿ, ಏನು ಪ್ರಾಬ್ಲಮ್ ಇಲ್ಲ, ಹುಷಾರಾಗಿರ್ರಿ, ಚೆನ್ನಾಗಿ ಊಟ ಗೀಟ ಮಾಡ್ಕೊಂಡು ಹುಷಾರಾಗಿರ್ರಿ, ನೆಕ್ಸ್ಟ್ ಮಂತ್ ಬರ್ರಿ ಅಂತ ಹೇಳಿದಾರ. ರಿಪೋರ್ಟ್ ತೋರಿಸ್ತೀನಿ ತಡ್ರಿ. ಹಿಂಗೆ ತೋರಿಸಿ, ಯಾರು ದೃಷ್ಟಿ ಹಾಕ್ಬೇಡಿ ಗೈಸ್. ತಡಿ, ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಇದು ನೋಡಿ ನಂಗೆ ಫುಲ್ ಖುಷಿ ಖುಷಿ ಅನ್ಸಕೊಂಡ್ಬಿಟ್ಟಿತ್ತು. ಅನನ್ಯ ಅಮೂಲ್ಯಕ್ಕೆ ತೋರ್ಸಂತಡ್ರಿ ರಿಯಾಕ್ಷನ್ ಹೆಂಗಿರುತ್ತೆ ನೋಡ್ರಿ. ಕ್ಯೂಟಾಗಿ ಮಲಗಿದೆ. ಅದೊಂಥರ ಕಲರಿಂಗ್ ಬಂದೈತಲ್ಲ, ಫುಲ್ ಮುಖ ಎಲ್ಲ ನೀಟಾಗಿ ಕಾಣ್ತಾ ಇದೆ, ಕ್ಯೂಟ್ ಅನ್ಸಕಂತೈತಿ. ಅಮೂಲ್ಯನ ಥರ ಕಾಣ್ತಾ ಇದೆ ಈ ಪಿಕ್ಕಲ್ಲಿ, ಅಮೂಲ್ಯ ಥರ ಕಾಣಕಂತಾಳ. ಹಾರ್ಟ್ ರೇಟ್ ಎಷ್ಟಿತ್ತು, ಪ್ಲಾಸೆಂಟಾ ಏನಿತ್ತು, ಅದೇ ಏನೇನೈತೆ ಅಂತ ತೋರಿಸ್ತೀನಿ ರೀ ವ್ಲಾಗ್ನಾಗ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ತೋರಿಸ್ತೀನಿ. ನಾನು ಫುಲ್ಲು ಕರೆದ್ರು ಒಳಗಡೆ, ನಾನು ಫುಲ್ ಸ್ವಲ್ಪ ಅದೇ ನರ್ವಸ್ನೆಸ್ ಇತ್ತು, ಹೆಂಗೋ ಒಳಗೆ ಹೋಗಿದ್ದೆ. ಒಂದು 10 ಮಿನಿಟ್ಸ್ ಅಷ್ಟೇ ಸ್ಕ್ಯಾನ್ ಮಾಡಿದ್ರು, 10 ಏನೋ 15 ಮಿನಿಟ್ಸ್ ಅಷ್ಟೇ ಮಾಡಿದ್ದು. ಹಂಗೆ ಮಾಡಿದ್ಮೇಲೆ ಎಲ್ಲ ನಾರ್ಮಲ್ ಇದೆ. ಅವ್ರು ಜಾಸ್ತಿ ಹೇಳಲ್ಲ ಸ್ಕ್ಯಾನ್ ಮಾಡುವವರು, ಡಾಕ್ಟರ್ಸ್ ಹೇಳ್ದಷ್ಟು ಹೇಳಲ್ಲ, ನಾರ್ಮಲ್ ಇದೆ ಅಂತ ಅಷ್ಟೇ ಹೇಳಿದರೆ ಓಕೆ. ನಾನೇನು ಕೇಳಿದೆ, ಅದಾದಮೇಲೆ ಓಕೆ ಅಂತೇಳಿ ರಿಪೋರ್ಟ್ ತೊಗೊಂಡು ಡಾಕ್ಟ್ರ್ ಹತ್ರ ಬಂದ್ವಿ. ಡಾಕ್ಟ್ರ್ ಯಾಕೋ ಪುಣ್ಯ, ಡಾಕ್ಟ್ರ್ ಇನ್ನೊಂದು 10 ಮಿನಿಟ್ಸ್ನಾಗ ಮನೆಗೆ ಹೋಗೋರಿದ್ರು, ಮತ್ತೆ ನಾಳೆ ಹೋಗೋದಿತ್ತು. ಯಾಕೋ ಪುಣ್ಯ ಡಾಕ್ಟ್ರ್ ಸಿಕ್ಕಿದ್ರು, ಚೆಕಪ್ ಇದನ್ನು ರಿಪೋರ್ಟ್ ತೋರಿಸಿದೆ. ಅವರು ಕೂಡ ಎಲ್ಲ ನಾರ್ಮಲ್ ಇದೆ, ಹುಷಾರಾಗಿರಮ್ಮ ಅಂತ ಹೇಳಿ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದಾರೆ ಗೈಸ್ 1 ಮಂತಿನವು. ಮತ್ತು ನೆಕ್ಸ್ಟ್ ಮಂತ್ ಹೋಗ್ಬೇಕಂತ, ಎಲ್ಲ ನಾರ್ಮಲ್ ಇದೆ ಅಂತ ಹೇಳಿದರು.
ಬ್ಯಾಕ್ ಕ್ಯಾಮ್ರಾ ಆನ್ ಮಾಡಿ ರಿಪೋರ್ಟ್ ತೋರಿಸ್ತೀನಿ ಬರ್ರಿ. ಅಲ್ಲಿ ನಮ್ಮಲ್ಲ ಬಂದಮೇಲೆ ಇದನ್ನ ತೋರ್ಸಂತಳ್ರಿ, ಅವ್ರ ರಿಯಾಕ್ಷನ್ಸ್ ನೋಡಮ್ಮ. ಸ್ಕೂಲಿಗೆ ಹೋಗಿದ್ದಾರ. Patient name Sumitra. Almost ಒಬ್ಬೊಬ್ಬರಿಗೆ ನಾನು ಅಮೂಲ್ಯ ನಾಯಕ್ ಅಂತ ಕ್ರಿಯೇಟ್ ಮಾಡ್ಬಿಡಿನಲ್ಲ, ನನ್ನ ಹೆಸ್ರು ಏನಂತ ಗೊತ್ತಿಲ್ಲ ಒಬ್ಬೊಬ್ಬರಿಗೆ. ನಿಮ್ಮ ಹೆಸ್ರೇನು, ನಿಮ್ಮ ನೇಮ್ ಏನು ಅಂತ ಗೊತ್ತಿಲ್ಲದೆ ಇರೋರು ಕೇಳಿದ್ದೀರ. ನನ್ನ ಹೆಸರು ಸುಮಿತ್ರಾ. ಸುಮಿತ್ರಾ ಕ್ಯೂಟ್ ಐತಲ್ಲ ನನ್ನ ನೇಮ್. ಅದೇ ಸೇಮ್ ಹಾಸ್ಪಿಟಲ್ ಗೈಸ್, ಗಂಗಾವತಿ ಒಳಗಡೆ ಮೇಧಾ ಮಲ್ಲನಗೌಡ ಅಂತೇಳಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್. ಅಲ್ಲೇ ಸೇಮ್ ಮಲ್ಲಿಕಾರ್ಜುನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಅದು ಹಾಸ್ಪಿಟ್ಲ್ ಒಳಗೆ ನಾನು ಚೆಕಪ್ ಮಾಡ್ಸಕ್ಕಂತೀನಿ. ಬರ್ರಿ ನೋಡೋಣ ನನ್ನ ರಿಪೋರ್ಟ್ನ. ನೋಡ್ರಿ, ನಂದು ಆ್ಯಕ್ಚುಲಿ ಏಜ್ 30 ಗೈಸ್. ಒಂದೊಂದು ಕಡೆ 28 ಬರ್ತೈತಿ. ಅಂದ್ರೆ ನಮ್ಮ ಸಿಸ್ಟರ್ಸ್ಗೆ ಹೇಳಿದ್ನಿ, ಅವ್ರು ಕನ್ಫ್ಯೂಸ್ ಮಾಡ್ಕೊಂಡು ಒಬ್ರು 28, ಒಬ್ರು 29, 25 ಬರ್ಸಿದ್ರು. ಇದು ಪಿಕ್ ನೋಡ್ರಿ, ಹೆಂಗೆ ಕಾಣಕುಂತೈತಿ ನೋಡ್ರಿ. ಇದು ಗುಂಡಮ್ಮನ ಗುಂಡಪ್ಪನ ಗೊತ್ತಿಲ್ಲ ಗೈಸ್, ಮಲ್ಗಿದೆ ನೋಡ್ರಿ. ಇದು Anomaly ಸ್ಕ್ಯಾನಿಂಗ್ ರಿಪೋರ್ಟು. ನನಗಷ್ಟು ಗೊತ್ತಿಲ್ಲ ಗಾಯ್ಸ್, ನನಗೆ ಬರೀ ಹಾರ್ಟ್ ರೇಟು ಯಾವ್ದು ಪ್ಲಾಸೆಂಟಾ ಅಷ್ಟೇ ಗೊತ್ತು ನೋಡ್ರಿ. 141 ಇದೆ ನೋಡಿ ಗಾಯ್ಸ್. ಪೆಟಲ್ ಹಾರ್ಟ್ ಅಂತ, Fetal face, orbits, nostrils and lips are normal, ಎಲ್ಲ ನಾರ್ಮಲ್ ಇದೆ ಅಂತ. Fetal head, fetal face, fetal heart, fetal chest ಎಲ್ಲ ನಾರ್ಮಲ್ ಇದೆ ಅಂತ ಗಾಯ್ಸ್. ಯಾರು ಡಾಕ್ಟರ್ ಮೇಘರಂಜಿನಿ ಅಂತೆ ನೋಡ್ರಿ. ಪ್ಲಾಸೆಂಟಾ ಪೋಸ್ಟೀರಿಯರ್ ಏನೇನೋ ಇದೆ ಗಾಯ್ಸ್, ನನಗಷ್ಟು ಗೊತ್ತಿಲ್ಲ, ಅಷ್ಟು ಐಡಿಯಾ ಯಾವುದ್ರ ಬಗ್ಗೆನೂ ಗೊತ್ತಿಲ್ಲ. ಹಾರ್ಟ್ ರೇಟು ಪ್ಲಾಸೆಂಟಾ ಅಷ್ಟೇ ಸ್ವಲ್ಪ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ಸ್ವಲ್ಪ ನೋಡ್ತಾ ಇರ್ತೀನಲ್ಲ, ಅದು ಒಂದು ಗೊತ್ತು ನೋಡ್ರಿ. ಒಬ್ಬೊಬ್ರು ಕೇಳ್ತಿದ್ರಿ ನಿಮ್ಮದು ರಿಪೋರ್ಟ್ ತೋರಿಸ್ರಿ ಹಂಗೆ ಹಿಂಗೆ ಅಂತ. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ ಗಾಯ್ಸ್. ಮತ್ತು ಎಷ್ಟು ತಿಂಗಳು ಅಂತ ಕೇಳಾಕಂತಿದ್ರಿ, ಹೇಳ್ತೀನಿ ಎಷ್ಟು ತಿಂಗಳು ಅಂತ. ನೋಡಿ ಗಾಯ್ಸ್ ಹೇಗಿದೆ. ಏನು ಅಂದರೆ ಏನು ಗೊತ್ತಾಗಲ್ಲ ಗಾಯ್ಸ್. ನಾನು ಯೂಟ್ಯೂಬ್ನೇ ಇದ್ರಾಗ ಇನ್ಸ್ಟಾಗ್ರಾಮ್ ರೀಲ್ಸ್ನಾಗ ನೋಡಿ ಅಬ್ಸರ್ವ್ ಮಾಡಿ ಏನನ್ನ ನೋಡ್ಬೇಕಂತ ಹಿಂಗೆ ನೋಡಕಂತೀನಿ ಗಾಯ್ಸ್. ಏನು ನಮಗೆ ನೀಟಾಗಿ ಕಾಣ್ಸಕ್ಕೆ ಇಟ್ಟಿದ್ದಿಲ್ಲ ಅವರು, ಆ ಕಡೆ ಸ್ವಲ್ಪ ಟರ್ನಿಂಗ್ ಮಾಡಿ ಇಟ್ಟಿದ್ರು. ಏನು ಅಂದರೆ ಏನು ಕಾಣಿಸಲ್ಲ, ಗೊತ್ತೇ ಆಗಲ್ಲ ಏನಂತ. ಎಲ್ಲ ನಾರ್ಮಲ್ ಇದೆ ಅಂದರು.
ಇಷ್ಟು ಕ್ಯೂರಿಯಾಸಿಟಿ ಇದೆ, ಬಟ್ ತಿಳ್ಕೊಳಕ್ಕಾಗಲ್ಲ ಎಂತ ಮಾಡಿದ್ರು. ಇದು ಮೇ ಬಿ ಲಾಸ್ಟ್ ಸ್ಕ್ಯಾನಿಂಗ್ ಅನ್ಸುತ್ತಾ. ಅವಾಗ ಹಾರ್ಟ್ ರೇಟ್ 171 ಇತ್ತು. ಇದು ಲಾಸ್ಟ್ ಟೈಮ್ ಮಾಡಿಸಿರೋ ಸ್ಕ್ಯಾನಿಂಗ್, 4 ಮಂತ್ಸಲ್ಲಿ ಮಾಡಿಸಿರೋ ಸ್ಕ್ಯಾನಿಂಗ್ ಇದೆ. ಇದು ಹೊಸದು. ಇವಾಗ ಹಾರ್ಟ್ ರೇಟ್ ಕಡಿಮೆ ಆಗಿದೆ ನೋಡಿ ಗೈಸ್. ಅವಾಗ 171 ಇದ್ದಿತ್ತು, ಇವಾಗ 141 ಆಗಿದೆ. ಪ್ಲಾಸೆಂಟ ಮಾತ್ರ ಪೋಸ್ಟೀರಿಯರ್ ಇದೆ. ಅದು ಬಿಟ್ಟರೆ ಏನು ನಂಗೆ ಗೊತ್ತಿಲ್ಲ, ನೀವೇ ನೋಡ್ಕೊಂಬಿಡಿ ಯಾರಾದ್ರೂ ಗೊತ್ತಿರೋರಿದ್ರೆ. ಇದ್ರ ಮೇಲೆಲ್ಲ ಹೆಣ್ಣು ಪಾಪು ಗಂಡು ಪಾಪು ಅಂತ ಡಿಸೈಡ್ ಮಾಡೋಕ್ಕಾಗಲ್ಲ ಅಂತಾರ. ಒಬ್ಬೊಬ್ರು ಇದ್ರ ಮೇಲೆ ಡಿಸೈಡ್ ಮಾಡ್ಬೋದು, ಹಾರ್ಟ್ ರೇಟ್ ಮೇಲೆ ಡಿಸೈಡ್ ಮಾಡ್ಬೋದು ಅಂತಾರ. ಎಲ್ಲ ಫೇಕ್ ಅನ್ಸುತ್ತೆ ಗೈಸ್. ಒಬ್ಬೊಬ್ರು ಎಲ್ಲ ಫೇಕು, ನಂಗೆ ಆ್ಯಂಟಿಯರ್ ಇದ್ರ ಒಟ್ಟು ಏನೇನೋ ಅವ್ರಿಗೆ ಬೇರೆ ಥರ ಆಗೈತಿ ಅಂತ ಹೇಳ್ತಿರ್ತಾರಲ್ಲ. ಬಟ್ ನಾನು ನಂಬಿದ್ದೆ ಗೈಸ್. ಆದರೆ ನೋಡೋಣ ಏನಾಗುತ್ತೆ ಅಂತ. ನೋಡ್ರಿ ಕ್ಯೂಟಿ ಪೈ ಅಮೂಲ್ಯ ನನ್ನ ರಿಯಾಕ್ಷನ್ ನೋಡಂಬರಿ. ಮುಗೀತು ನೋಡ್ರಿ. ಇಷ್ಟು ಟ್ಯಾಬ್ಲೆಟ್ಸ್ ಕೊಟ್ಟಿದಾರ, ಒಂದು ರಾಶಿ ಟ್ಯಾಬ್ಲೆಟ್ಸ್ ಕೊಟ್ಟಿದಾರ. ಇದೇನಿಲ್ಲ ಗಾಯ್ಸ್, ಸುಮ್ಮನೆ ಕ್ಯಾಲ್ಶಿಯಂ ಮತ್ತು ಐರನ್ ಟ್ಯಾಬ್ಲೆಟ್ಸ್, ಮತ್ತು ಏನಾದರೂ ಬ್ಯಾಕ್ ಪೇನ್ ಬಂದರೆ ತೊಗೊಳ್ಳಿ ಅಂತ, ಕಾಲು ಪೇನ್ ಬಂದರೆ ಒಂದು ತೊಗೊಳ್ಳಿ ಅಂತ ಕೊಟ್ಟಿದ್ದಾರೆ. ತಡಿ ಅಮ್ಮು. ಓಕೆ ಗೈಸ್, ಅಮೂಲ್ಯ ರಿಯಾಕ್ಷನ್ ಕ್ಯಾಪ್ಚರ್ ಮಾಡಂಬರ್ರಿ ಗೈಸ್. ನೋಡ್ರಿ ಅಮೂಲ್ಯಾಗ ಏನೋ ಒಂದು ತೋರಿಸ್ತೀನಿ ಬಾ ಅಂದಿದ್ದಕ್ಕೆ 2 ಮಿನಿಟ್ಸ್ನಾಗ ಪಟಕ್ ಅಂತ ಡ್ರೆಸ್ ಹಾಕೊಂಡು ರೆಡಿಯಾಗಿ ಬಂದ ನೋಡ್ರಿ, ಸ್ಕೂಲ್ ಡ್ರೆಸ್ ಬಿಚ್ಚಾಕಿ. ಅಮ್ಮ ಕ್ಯೂರಿಯಾಸಿಟಿ ಐತಾ? ಏನು ತೋರಿಸ್ಬೋದು ಹೇಳ ನಾನು?
ಏನ್ ತೋರಿಸ್ತಿ?
ಏನೋ ಒಂದು ತೋರಿಸ್ತೀನಿ ಅಂದಿನಲ್ಲ, ಏನು ಗಿಫ್ಟ್, ಏನಿರುತ್ತೆ ಎಕ್ಸ್ಪೆಕ್ಟೇಷನ್ ಇಂತ ಗೆಸ್ ಮಾಡಿ ಏನೋ ಒಂದು.
ಗೊತ್ತಿಲ್ಲ ಗೊತ್ತಿಲ್ಲ. ಇದ್ರೊಳಗೆ ಏನೋ ಇರ್ತೈತಿ.
ಅದೇ ಇದ್ರೊಳಗೆ ಏನಿರುತ್ತ ಹೇಳಿ ಮಾತಾಡ್ಬೇಕ.
ಗೊತ್ತಿಲ್ಲ ಒಂದೊಂದಾಗ.
ನಿಮ್ಮ ಫ್ರೆಂಡ್ಸ್ ನೋಡಿದಾರೆ ಈಗಾಗಲೇ, ನಿಮ್ಮ ಯೂಟ್ಯೂಬ್ ಫ್ರೆಂಡ್ಸ್.
ನೋಡಿದ್ರ ಏನ್ ಫ್ರೆಂಡ್ಸ್?
ಈ ಸ್ವಲ್ಪ ಹಿಂಗೆ ಮಾಡ್ಕೊಂಬ ನೀಟಾಗಿ. ನಿಮ್ಮ ಫ್ರೆಂಡ್ಸನ್ನ ಕೇಳಿ ಏನಂತ, ಏನು ಗೈಸ್ ನೋಡಿದ್ರಿ?
ಏನ್ ಗಾಯ್ಸ್?
ಬಿಡು ಮಾತಾಡಮ್ಮ ಫೋನ್ ನೋಡಿ. ಮ್ಯಾಮ್ ಬೈದ್ರ ಸ್ಕೂಲಿಗೆ ಬಿಟ್ಟಿದ್ದೆಲ್ಲ?
ನಮ್ಮ ಮಮ್ಮಿ ಹೇಳಿದ್ರಂದೆ.
ಹಾಂ, ಬಿಟ್ಟಿರ್ತಾರೆ 4 ಬಿಸ್ಕೆಟ್. ಸೀದಾ ಕೊಡು, ಅನನ್ಯನು ಬರ್ಲಿ ತಡಿ.
ಮಮ್ಮಿ ಜಲ್ದಿ ತೋರ್ಸು ಮಮ್ಮಿ ನನಗ.
ಕೊಡು.
ನನಗೇನು ಗೊತ್ತಿಲ್ಲೋಡ, ನಾನಂದ್ರೆ ಕಾಯಕತ್ತೀನಿ ಅವಾಗಿಂದ.
ಏನ್ ಗಿಫ್ಟ್ ಅಲ್ಲ ಏನಲ್ಲ ಇದು. ಒಂದು ನೋಡಿ ನಿಮ್ ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ಬೇಕಂತೇಳಿ ಕ್ಯಾಮ್ರಾ ಹಿಡ್ದೀನಿ.
ಗಣರ್ ತೋರ್ಸು
ಅಮ್ಮ ಸೀದಾ ಕುಂದರು, ತಡ್ಕನಕ್ ಆಗವಲ್ತನ.
ಮಮ್ಮಿ, ತೋರ್ಸು ಮಮ್ಮಿ.
ಗಿಫ್ಟ್ ಅಂತ್ರ ಅಲ್ಲ, ಕಣ್ ಮುಚ್ಚಿರಿ ಇಬ್ರು.
ಗಿಫ್ಟ್ ಅಲ್ಲ.
ನಿನಗ ಕಣ್ ತೆಗಿಬಾರ್ದು, ಸ್ವಲ್ಪನೂ ತೆಗಿಬಾರ್ದು. ಮುಚ್ಚಿದ್ರಾ? ಅಮ್ಮ ನಿನ್ನ ಅನನ್ಯ ಸ್ವಲ್ಪ ತೆಗ್ದಿ ನೋಡು. ನೋಡಂತಾರ್ರಿ. ಏ ಸ್ವಲ್ಪ ಹತ್ರ ಬರ್ರಿ ಅನನ್ಯ, ಅಮೂಲ್ಯನ ಹತ್ರ ಬಾ.
ತಡ್ರಿ, ಓಪನ್ ಮಾಡ್ರಿ.
ಐತೇನ್ ಪಾಪು?
ಮತ್ ಪಾಪ ಇರಲ್ಲೇನು?
ಎರಡದವನು.
ಇಲ್ಲ, ಒಂದೇ.
ಇದ್ರಾಗ ಯಾವ್ದು?
ಅದೆರಡು ಒಂದೇ. ಇದು ಸ್ವಲ್ಪ ಬ್ಲರ್, ಅದು ಸ್ವಲ್ಪ ನೀಟಾಗಿರೋದು.
ಎರಡು ಒಂದು.
ಹಿಂಗೆ ಹಿಡ್ಕರಿ. ಎರಡು ಅನ್ಕೊಂಡ್ಬಿಟ್ರೇನು? ಇಲ್ಲ, ಒಂದೇ. ಅದು ನೀಟಾಗಿ ಎರಡು ಪಿಕ್ಚರ್ ಬಂದವ ಅಷ್ಟೇ.
ಯಾವ ಪಾಪು ಇರ್ಬೋದು? ಗಂಡ್ ಪಾಪು.
ಏ, ಯಾವ್ದಾನ ಗೊತ್ತಿಲ್ಲ, ಹೆಣ್ ಪಾಪು ಇರ್ಬೋದು ಅನ್ಸೈತಿ. ಇರ್ಲಿ ಬಿಡು, ನಿಮ್ಗೆ ಇನ್ನೊಬ್ಬಕ್ಕೆ ತಂಗಿ ಬರಲಿ. ನೀವು ಮೂರು ಜನ ಸೇರಿ ನಾವು, ನಾನು, ಸಾವು, ಜ್ಯೋತಿ ಹೆಂಗ ರೇಷ್ಮಾ ಹಂಗಿರ್ತೀವಿ ನೋಡು, ನೀವು ಹಂಗ ಫ್ರೆಂಡ್ಸ್ ಆಗಿರ್ರಿ. ಹಾಂ, ಆಕಿನ ಕರ್ಕೊಂಡು ನೀವು ಆಡ್ರಿ.
ಆದ್ರೂ ಗಂಡ್ ಪಾಪು ಬೇಕು.
ಅಲ್ಲ, ಬರ್ಲಿಲ್ಲ ಅಂದ್ರೆ ಬೇಜಾರಾಗ್ಬಾರ್ದು. ಹಾಂ, ಖುಷಿ ಆಯ್ತಾ ನೋಡಿ?
ನಂಗೆ ನಿಂಗೆ ಕಿಂಡಾಗ ನೋಡಕ್ ಕುಂತಿದ್ನೆ.
ತೂ ಅಮ್ಮು, ಕಿಂಡಾಗ ನೋಡ್ಬೇಡ ಅಂತ ಹೇಳಿದ್ನಿಲ್ಲ ನಾನು. ಖುಷಿ ಆತ ಇದು ನೋಡಿ ನಿಮಗ.
ಹ್ಮ್.
ಅದಕ್ಕೆ ನಿಮ್ ರಿಯಾಕ್ಷನ್ ಕ್ಯಾಪ್ಚರ್ ಯಾರಿಗೆ ಖುಷಿ ಆತ?
ನನಗಂತೂ 100ಗೆ 100. ನಂಗ 1000ಗೆ 2000.
ಕೆಳಗೇನೋ ಡೈರೆಕ್ಟಾಗಿ ನೋಡಿದಾಗ ಹೆಂಗಿರುತ್ತೆ ರಿಯಾಕ್ಷನ್? ಎಕ್ಸೈಟೆಡಾ?
ಮಮ್ಮಿ, ಈಗ ಹೆಂಗ್ ಬಂದೈತಲ್ಲ ಮಮ್ಮಿ? ಇನ್ನು ಬೆಳಿತಿರ್ತದ.
ಒಳಗಿಂದಲ್ಲಮ್ಮ ಪಿಕ್ ಗೊತ್ತ. ಇನ್ನ ಸಣ್ಣದಿರ್ತೈತೆ ಅದು, ಗೊತ್ತಾಗಲ್ಲ. ಅಮೂಲ್ಯ ಫುಲ್ ಎಕ್ಸೈಟ್ಮೆಂಟ್.
ಅಲ್ಲಿ ಇಲ್ಲಿ ಇಲ್ಲಿ ಹಿಂಗೈತ್ ನೋಡಿ, ಇಲ್ಲಿ ಓದೈತ್ ನೋಡಿ.
ಅಮ್ಮು, ನೀ ಎಕ್ಸೈಟ್ಮೆಂಟ್ನೇ ಕಾಯಕಂತೀಯಲ್ಲ ಅಮ್ಮು, ಯಾವಾಗ ಎತ್ಕೊಂತೀನಿ ಅಮ್ಮು?
ಮಮ್ಮಿ, ಕೆಳಗೆ ಏನಂತ ತಂದೆ ಅಲ್ಲ?
ಜಗಳ ಮಾಡ್ತೀಯ ಅಮ್ಮು ಅದ್ರ ಕೂಟನ ನೀನೇ?
ಇಲ್ಲ. ನಾನಂತರೂ ನಾನು ಜಗಳನೇ ಮಾಡಲ್ಲ.
ಅದನ್ನ ಕೆಳಗೆ
ಮಮ್ಮಿ, ಕೆಳಗೆ ಏನಂತ ತಂದೆ ಅಲ್ಲ? ಚೀಲದ ಕವರ್ನ ನೋಡ್ಲಿಲ್ಲ ಅಷ್ಟೇ ನೋಡಿ.
ಏನ್ ತಂದೇನಿ ಹೇಳ್ರಿ? ಅದು ಆರಾಮ್ ಚೇರ್ ಇತ್ತಲ್ಲ, ಅದಕ್ಕೆ ಬ್ಯಾಕಿಗೆ ಸಪೋರ್ಟಿವ್ ಆಗಿ ಅದನ್ನ ತಗೊಂಬಂದಿನಿ.
ಅದೊಂದೇ ಫ್ರೆಂಡ್ಸಿಗೆ ನಮ್ಮ ದೀಕ್ಷಾನಲ್ಲಿ ತರಿಸಿದ್ರೆ ಹೆಂಗ್ ಮಾಡ್ತಾರ ಅವರು.
ಅದು ಯೂಸ್. ಕೊಡಿಲ್ಲ.
ಯಾರು ಕೊಟ್ರು ಮಮ್ಮಿ ಇದನ್ನ?
ಅದು ನೋಡಿದ್ರೆ ಹುಡುಗಿ ಅನ್ಸುತ್ತೆ, ಅಮೂಲ್ಯನ ಕಂಡ ಕಾಣಕಂತೈತಿ, ಮೊಂಡ ಮೂಗ್ ಥರ ಕಾಣತೈತಿ.
ಹಂಗಿರೊಳಗೆ ಡುಮ್ಮುಖಗಳು.
ಓಕೆ ಗೈಸ್, ನೋಡಿದ್ರಲ್ಲ ಇವ್ರ ರಿಯಾಕ್ಷನ್. ನನ್ನ ರಿಯಾಕ್ಷನ್ ಸೇಮ್ ಇವ್ರ ಹಂಗ ಇತ್ತು. ಖುಷಿ ಖುಷಿ ಫೀಲಿಂಗ್ ಇತ್ತು. ರೇಣುಕಾಕ ಬಂದಿದ್ಲು.
ಏನಂದ್ಲಾಕಿ?
ಬಂದಿದ್ಲು, ಊಟ ಮಾಡಿದ್ವಿ ಇಬ್ರು, ಮೂವರು ಸೇರಿ ಊಟ ಮಾಡಿದ್ವಿ.
ಎಲ್ಲಿ ಎಲ್ಲಿ ಬಂದಿದ್ರ?
ಹಾಂ, ಇಲ್ಲ, ಅಲ್ಲಿ ಬಂದಿದ್ಲ ಹಾಸ್ಪಿಟ್ಲಿಗೆ, ಆಕೆ ಚೀಟಿ ಮಾಡಿಸಿದ್ಲಾ.
ಮನೆ ಬಂದಿದ್ರ?
ಮೂವರು ಸೇರಿ ಹೊರಗೆ ಊಟ ಮಾಡಿದ್ವಿ.
ಯಾರ್ಯಾರು ಯಾರ್ಯಾರು ಅಪ್ಪಾಜಿ
ಹೋಗಿದ್ವಿ ಅಲ್ಲೇ ಊಟ. ಹೊಟ್ಟಿ ಫುಲ್ ಹಸುವಾಗಂತಿತ್ತು. ಖಾನಾವಳಿ ಒಳಗೆ ಊಟ ಮಾಡ್ಕೊಂಡು ನೋಡ, ಶೇಂಗಾ ಹೋಳ್ಗೆ ಒಂದು 3-4 ಇದು ವೆರೈಟೀಸ್, ಇದು ಪಲ್ಯ, ಚಪಾತಿ, ಮೊಸರು, ಅನ್ನ, ದಾಲ್, ಸಾಂಬಾರು.
ಏನಂದ್ರ? ಮಮ್ಮಿ, ಕೇಳಿದ್ನಿ.
ಹೋಳಿಗೆ ಇಷ್ಟನಾ? ಓಕೆ ಗೈಸ್, ನೋಡಿದ್ರೆಲ್ಲ ವ್ಲಾಗ್ ಹೇಗಿತ್ತು ಅಂತ.
ಈ ವಿಡಿಯೋ ಇಷ್ಟ ಆಗಿದ್ರೆ
ಕ್ಯೂಟ್ ವ್ಲಾಗ್ ಗೈಸ್ ಇದು. ಕ್ಯೂಟ್ ಕ್ಯೂಟ್ ವ್ಲಾಗ್ ಅನಿಸ್ತಿತ್ತು ನನಗೆ ಯಾಕೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಟಾಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ.
ನಮ್ಮ ಪಾಪು ಯಾವಾಗ ಬರ್ತಂತ ಕಾಯ್ತಿರ್ತೀವಿ.
ಅವರು ಕಾಯ್ತಿರ್ತಾರೆ, ನನ್ನ ಸಬ್ಸ್ಕ್ರೈಬರ್ಸ್ ಕಾಯ್ತಿರ್ತಾರ.
ನಮ್ಮ ಪಾಪ ನಮ್ಮ ಸರ್ಪ್ರೈಸ್ ಕಾಯಿರಿ.
ಸಪ್ರೈಸ್.
ಸಬ್ಸ್ಕ್ರೈಬರ್ಸ್.
ಓಕೆ ಗೈಸ್, ನೋಡಿದ್ರಲ್ಲ ವಿಡಿಯೋ ಹೇಗಿತ್ತಂತ. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ, ಕಮೆಂಟ್ ಮಾಡ್ತಾ ಇರಿ, ಲೈಕ್ ಮಾಡ್ತಾ ಇರಿ.
ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.
ಬಾಯ್ ಬಾಯ್.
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 ನೀವು ಈ ವಿಡಿಯೋ ಇಷ್ಟ ಆದರೆ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಬಾಯ್ ಬಾಯ್.
ಇದು ಹೊಸ ಡೈಲಾಗ್ ನೋಡಿ ಫ್ರೆಂಡ್.
Bye guys.